ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸಂಯುಕ್ತ ಹೋರಾಟ ಕರ್ನಾಟಕ ಚನ್ನರಾಯಪಟ್ಟಣ ಭೂ ಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ವತಿಯಿಂದ ಪತ್ರಿಕಾಗೋಷ್ಠಿಯಲ್ಲಿ ಬಿಡುಗಡೆ ಮಾಡಲಾದ ಹೇಳಿಕೆಯ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಚನ್ನರಾಯಪಟ್ಟಣ ರೈತರ ಹೋರಾಟಕ್ಕೆ ರಾಜ್ಯದಾದ್ಯಂತ ವಿವಿಧ ಸಂಘಟನೆಗಳ ವ್ಯಾಪಕ ಬೆಂಬಲ. ದೇವನಹಳ್ಳಿ ಚಲೋಗೆ ಪೊಲೀಸರಿಂದ ಹತ್ತಿಕ್ಕುವ ಪ್ರಯತ್ನ, ಸಾವಿರಾರು ಪೊಲೀಸರ ನಿಯೋಜನೆ. ಎಂಬಿ ಪಾಟೀಲರ ಹೇಳಿಕೆ ಒಡೆದಾಳುವ ತಂತ್ರವಲ್ಲದೆ ಮತ್ತೇನೂ ಅಲ್ಲ. ಬಲವಂತದ ಭೂಸ್ವಾಧೀನಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ನೀಡೋದಿಲ್ಲ. ಕೆಎಐಡಿಬಿ ಭೂಸ್ವಾಧೀನ ಸಂಪೂರ್ಣ ರದ್ದಾಗದೆ ಹೋರಾಟ ನಿಲ್ಲೋದಿಲ್ಲ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿ 13 ಗ್ರಾಮಗಳ ಸುಮಾರು 1777 ಎಕರೆ ಪೂರ್ಣ ಭೂಸ್ವಾಧೀನದಿಂದ ಕೈಬಿಡಬೇಕು ಅಂತ ಹೇಳಿ ಆಗ್ರಹಿಸಿ ನಾಳೆ 25/6/2025ರಂದು ಹಮ್ಮಿಕೊಂಡಿರುವ ದೇವನಹಳ್ಳಿ ಚಲೋವನ್ನ ದಿಕ್ಕು ತಪ್ಪಿಸಲು ರಾಜ್ಯ ಸರ್ಕಾರ ಒಡೆದು ಆಳುವ ತಂತ್ರವನ್ನು ಅನುಸರಿಸ್ತಾ ಇದೆ. 13 ಹಳ್ಳಿಗಳ ಪೈಕಿ 3 ಹಳ್ಳಿಯ 500 ಎಕರೆ ಭೂಮಿಯನ್ನ ಭೂ ಸ್ವಾಧೀನದಿಂದ ಕೈ ಬಿಡ್ತೇವೆ ಅಂತ ಹೇಳಿ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಎಂಬಿ ಪಾಟೀಲರು ಇಂದು ಹೇಳಿಕೆಯನ್ನ ನೀಡಿದ್ದಾರೆ. ಇಂತಹ ಒಡೆದಾಳುವ ಕುಟಿಲ ತಂತ್ರವನ್ನ ಸಂಯುಕ್ತ ಹೋರಾಟ ಕರ್ನಾಟಕ ಹಾಗೂ ಚನ್ನರಾಯಪಟ್ಟಣ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ಸಂಪೂರ್ಣವಾಗಿ ತಿರಸ್ಕರಿಸಿದೆ. ನಾಳೆ ದೇವನಹಳ್ಳಿ ಚಲೋ ಹೋರಾಟ ದೊಡ್ಡ ಮಟ್ಟದಲ್ಲಿ ನಡೆಯಲಿದೆ ಅಂತ ಹೇಳಿ ಸ್ಪಷ್ಟನೆಯನ್ನ ನೀಡಿದ್ರು. ಚನ್ನರಾಯಪಟ್ಟಣ ಹೋಬಳಿಯ ಭೂಸ್ವಾಧೀನವು ಕರಾಳ ಕೆಎಐಡಿಬಿ ಭೂಸ್ವಾಧೀನ ಪ್ರಕಾರ ನಡೆಸಲಾಗ್ತಾ ಇದೆ. ಇಂತಹ ಅನ್ಯಾಯದ ಭೂಸ್ವಾಧೀನವು ಭೂಸ್ವಾಧೀನ ಕಾಯ್ದೆ 2013ರ ಕಾಯ್ದೆಗೆ ವಿರುದ್ಧವಾಗಿದೆ. ಕರಾಳ ಕೆಎಐಡಿಬಿ ಭೂಸ್ವಾಧೀನ ಕಾಯ್ದೆ ಪ್ರಕಾರ ಹಿಂದಿನ ಬಿಜೆಪಿ ಸರ್ಕಾರ ರೈತರ ವಿರೋಧಿಯನ್ನ ಧಿಕ್ಕರಿಸಿ ಪ್ರಾಥಮಿಕ ಅಧಿಸೂಚನೆಯನ್ನ ಹೊರಡಿಸಿತ್ತು. ಇದನ್ನ ವಿರೋಧಿಸಿ ರೈತರು ಕಳೆದ 4 ವರ್ಷಗಳಿಂದ ನಿರಂತರವಾಗಿ ಅನಿರ್ದಿಷ್ಟಾವಧಿ ಹೋರಾಟವನ್ನು ನಡೆಸುತ್ತಾ ಬಂದಿದ್ದಾರೆ. ಹಿಂದೆ ವಿರೋಧ ಪಕ್ಷದ ನಾಯಕರಾಗಿ ಧರಣಿ ಸ್ಥಳಕ್ಕೆ ಭೇಟಿಯನ್ನ ನೀಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ತಾನು ಅಧಿಕಾರಕ್ಕೆ ಬಂದರೆ ಬಿಜೆಪಿ ಸರ್ಕಾರದ ಭೂಸ್ವಾಧೀನ ಪ್ರಕಟಣೆಯನ್ನ ರದ್ದುಪಡಿಸಲಾಗುವುದು ಅಂತ ಹೇಳಿ ಭರವಸೆಯನ್ನ ನೀಡಿದ್ರು. ಆದರೆ ಭೂಸ್ವಾಧೀನಕ್ಕೆ ಹಠಮಾರಿ ಧೋರಣೆಯನ್ನ ಅನುಸರಿಸ್ತಾ ಒಡೆದು ಆಳುವ ತಂತ್ರವನ್ನ ಅನುಸರಿಸ್ತಾ ಇದೆ. ಈ ಕುಟಿಲ ತಂತ್ರದಿಂದ ರೈತ ಹೋರಾಟ ಬಗ್ಗು ಬಡಿಯಲು ಸಾಧ್ಯವಿಲ್ಲ. ನಾಳೆ ದೇವನಹಳ್ಳಿ ತಹಶೀಲ್ದಾರ್ ಕಚೇರಿ ಎದುರು ನಡೆಯುತ್ತಿರುವ ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ ಎಲ್ಲ ಭೂ ಸ್ವಾಧೀನ ವಿರೋಧಿ ಹೋರಾಟಗಾರರು, ರೈತರು, ಕಾರ್ಮಿಕರು, ವಿದ್ಯಾರ್ಥಿ, ಯುವಜನ, ಮಹಿಳೆಯರು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಮತ್ತೊಮ್ಮೆ ಮನವಿಯನ್ನ ಮಾಡಿದ್ರು. 90%ಕ್ಕಿಂತ ಹೆಚ್ಚು ರೈತರು ವಿರೋಧ ದಾಖಲಿಸಿರುವ ಈ ಅನ್ಯಾಯದ ಭೂ ಸ್ವಾಧೀನ ಮಾಡಿಕೊಳ್ಳಲು ಯಾವುದೇ ಕಾರಣಕ್ಕೂ ಅವಕಾಶವನ್ನ ನೀಡೋದಿಲ್ಲ. ಮುಖ್ಯಮಂತ್ರಿಗಳು ತಮ್ಮ ಭರವಸೆಯಂತೆ ನಡೆದುಕೊಳ್ಳಬೇಕು ಅಂತ ಹೇಳಿ ಭೂ ಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ಹಾಗೂ ಸಂಯುಕ್ತ ಹೋರಾಟ ಕರ್ನಾಟಕ ಆಗ್ರಹಿಸ್ತಾ ಇದೆ. ಈ ಸಂದರ್ಭದಲ್ಲಿ ಚೀಮಾಚನಹಳ್ಳಿ ರೈತ ಮುಖಂಡ ರಾಮಚಂದ್ರಪ್ಪ, ಸಂಯುಕ್ತ ಹೋರಾಟ ಕರ್ನಾಟಕ ಸಂಯೋಜಕರುಗಳಾದ ಬಡಗಲಪುರ ನಾಗೇಂದ್ರ, ಟಿ ಯಶವಂತ, ನೂರ್ ಶ್ರೀಧರ್, ಚನ್ನರಾಯಪಟ್ಟಣ ಭೂ ಸ್ವಾಧೀನ ಹೋರಾಟ ಸಮಿತಿ ಸಂಚಾಲಕರಾದ ಕಾರಹಳ್ಳಿ ಶ್ರೀನಿವಾಸ್, ರೈತ ಮುಖಂಡರುಗಳಾದ ಚಂದ್ರ ತೇಜಸ್ವಿ, ನಂಜಪ್ಪ, ಬೆಳವಂಗಲ ಪ್ರಭಾ, ಎನ್ ಚೀಮಾಚನಹಳ್ಳಿ ರಮೇಶ್, ನಾಯಕನಹಳ್ಳಿ ರಘು, ಗೋಪಾಲ್, ವೆಂಕಟರಮಣಪ್ಪ, ಶಿವಾನಂದ, ಅಶ್ವಥಪ್ಪ, ರಮೇಶ, ಮಂಜುನಾಥ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಇವತ್ತು ಸಹ ನಾವು ಮುಂದೆ ಲ್ಯಾಂಡ್ ಅಕ್ವಿಷನ್ ಅನ್ನು ಮಾಡೋದಲ್ಲ. ನಮಗೆ ಅವಶ್ಯಕತೆ ಇದ್ದಲ್ಲಿ ಬೇರೆ ಕಡೆ ಅದನ್ನು ನಾವು ಕಂಡುಕೊಳ್ತೇವೆ. ಮತ್ತು ರೈತರಿಗೆ ಇನ್ನೊಂದನ್ನು ಕೂಡ ಕಾಂಪೆನ್ಸೇಷನ್ ಅಂತೂ ಜಿಲ್ಲಾಧಿಕಾರಿಗಳು ನಿರ್ಣಯ ಮಾಡ್ತಾರೆ. ಭೂ ಪರಿಹಾರ ಬೇಡ, ನಮಗೆ ಭೂಮಿ ಕೊಡಿ ಪರ್ಯಾಯವಾಗಿ ಅಂತ ಕೇಳಿದಾಗ ಅವರಿಗೆ ಏನು ಡೆವಲಪ್ ಲ್ಯಾಂಡ್ ಇರ್ತದೆ, ಡೆವಲಪ್ ಲ್ಯಾಂಡ್ನಲ್ಲಿ ಇವತ್ತು 1 ಎಕರೆಯಲ್ಲಿ ಅವರಿಗೆ 10,781 ಸ್ಕ್ವೇರ್ ಫೀಟ್ ಭೂಮಿಯನ್ನು ಕೂಡ ನಾವು ಕೊಡ್ತೀವಿ. ನಾವು ಬಹಳ ವಿಚಾರವನ್ನು ಮಾಡಿ ಈ ಕಡೆ ಇಂಡಸ್ಟ್ರೀಸ್ಗೂ ಕೂಡ ಅನುಕೂಲ ಆಗಬೇಕು, ಈ ಕಡೆ ರೈತರಿಗೂ ಕೂಡ ವಿಶೇಷವಾಗಿ ಫಲವತ್ತಾದ ಏನು ನೀರಾವರಿ ಒಳಪಟ್ಟಿದ್ದಾವೆ, ಊರಿಗೆ ಇದಕ್ಕೆ ಹತ್ತಿರ ಇದ್ದಾವೆ, ಅವ್ರಿಗೂ ಅನುಕೂಲ ಆಗಿರಬೇಕು ದಿನದಿಂದ ಒಂದು ಒಳ್ಳೆಯ ನಿರ್ಣಯನ ಮುಖ್ಯಮಂತ್ರಿಗಳು ಏನು ಮೀಟಿಂಗ್ ಮಾಡಿದ್ರು. ಆ ಮೀಟಿಂಗ್ನಲ್ಲಿ ನಂತರ ನಾವು ಅದನ್ನು ಸಹ ಮುನಿಯಪ್ಪ ಸಾಹೇಬ್ರನ್ನ ಮಾಡಿ ಪ್ರಪ್ರಥಮ ಬಾರಿಗೆ ಇಷ್ಟು ದೊಡ್ಡ ಮಟ್ಟದ ನಾವು 500 ಎಕರೆ ಅಷ್ಟಂತ ಅದನ್ನು ಸಹ ನಾವು ಏನು ಭೂ ಸ್ವಾಧೀನವನ್ನ ಮುಂದುವರ್ಸ್ಕೊಂಡು ಹೋಗಬಾರ್ದು ಅಂತ ಹೇಳಿ ಆ ಮೂರು ಹಳ್ಳಿಗಳನ್ನ ನಾವು ನೋಟಿಫೈ ಮಾಡಿಲ್ಲ. ದಯವಿಟ್ಟು ರೈತರು ಮತ್ತು ಹೋರಾಟಗಾರರು ಮತ್ತು ಏನು ಗಣ್ಯರೆಲ್ಲರಿದ್ದೀರಿ.
55, 50 ವರ್ಷದ ಹೋರಾಟದ ಪರಂಪರೆ ಮತ್ತು ಹಿನ್ನೆಲೆ ಇದು. ಯಾವುದೇ ಸರ್ಕಾರ ಈ ಥರ ಹುನ್ನಾರಗಳು ನಡೆಸ್ತವೆ ಪೊಲೀಸರ ಮುಖಾಂತರ. ಅವ್ರು ಏನೇ ಹುನ್ನಾರ ಮಾಡಿಸಿದ್ರು ಕೂಡ ನಾವು ತಯಾರಿದ್ದೀವಿ. ಒಂದಿನ ಅರೆಸ್ಟ್ ಮಾಡ್ಬೋದು, ಆದರೆ ನಾವು ಅರೆಸ್ಟ್ ಆದ್ಮೇಲೆ ಜೈಲಿಗೆ ಹೋಗಿ ರೆಡಿ ಬರಲ್ಲ ವಾಪಸ್ಸು. ಈ ಹೋರಾಟವನ್ನು ಹತ್ತಿಕ್ಕಕ್ಕೆ ನಮ್ಮನ್ನು ಯಾರೇ ಅರೆಸ್ಟ್ ಮಾಡಿದ್ರು ಕೂಡ ಸಂಯುಕ್ತ ಹೋರಾಟದ ಎಲ್ಲ ಮುಂಚೂಣಿ ಕಾರ್ಯಕರ್ತರು, 13 ಹಳ್ಳಿಯ ಜನ ಹೋರಾಟಗಾರರು ಈ ರದ್ದಾಗೋವರೆಗೂ ಕೂಡ ಜೈಲಿನ ಕಡೆ ಹೋರಾಟ ಮಾಡ್ತೀವಿ. ಮತ್ತು ಪೊಲೀಸ್ ಇಂಥ ತಂತ್ರವನ್ನು ನಾವು ಸಾವಿರಾರು ಚಳವಳಿಗಳು ಎದುರಿಸಿದ್ದೀವಿ. ಇದಕ್ಕೆ ಪೊಲೀಸ್, ಅದು ಸರ್ಕಾರಕ್ಕೆ ಪೊಲೀಸ್, ಅದು ಸರ್ಕಾರ ಆ ಪ್ರಯತ್ನ ಮಾಡಿ ಬರೀ ಚನ್ನರಾಯಪಟ್ಟಣ ನಮ್ಮನ್ನು ಬಂಧಿಸ್ಬೋದು. ಇವತ್ತು 31 ಜಿಲ್ಲೆಯಲ್ಲಿ ಹೋರಾಟ ಭುಗಿಲೇಳುತ್ತೆ. ಅದು ವಿಧಾನಸೌಧದಲ್ಲಿರೋ ಮೂರನೇ ಮಾಡಿರೋ ಕುರ್ಚಿಗೆ ಧಕ್ಕೆ ತರುತ್ತೆ. ವಿಧಾನಸೌಧ ಖಾಲಿ ಮಾಡುವಂಥ ಹೋರಾಟಕ್ಕೆ ಅವರಾಗಿ ಅವರ ಮೇಲೆ ಮೇಲ್ಕೊತಾರೆ. ಸರ್ಕಾರ ಕೆಟ್ಟ ಹೆಸರು ಬರುತ್ತೆ ಹೊರತು ನಮ್ಮ ಹೋರಾಟ ಹತ್ತಿಕ್ಕಾಗಲ್ಲ. ಸರ್ಕಾರ ಕೆಟ್ಟ ಹೆಸರು ಬರುತ್ತೆ, ಸರ್ಕಾರ ಬೀಳುತ್ತೆ.
ಎಷ್ಟು ಜನ?
5,000ಕ್ಕಿಂತಲೂ ಹೆಚ್ಚು ಜನ ಭಾಗವಹಿಸ್ತಾರೆ. 5,000ಕ್ಕಿಂತ ಹೆಚ್ಚು ಬಯಸ್ತಾರೆ. ನಾವು ಸರ್ಕಾರ ಒಂದಿನ ಹೋಗ್ಬಿಟ್ಟು ಸಿಂಬಾಲಿಕ್ ವಾಪಸ್ ಹೋಗೋದಿಲ್ಲ. ನಾವು ಇಲ್ಲೇ ಕೂತ್ಕೋತೀವಿ. ಅಹೋರಾತ್ರಿ ಹೋರಾಟವನ್ನು ಮುಂದುವರಿಸ್ತೀವಿ ಅನಿರ್ದಿಷ್ಟವಾಗಿ. ಸರ್ಕಾರ ರದ್ದಾಗೋವರೆಗೂ ನಾವು ಇಲ್ಲಿ ಕದಲಲ್ಲ.
ಇಡೀ ರಾಜ್ಯದ ಲೀಡರ್ಶಿಪ್ ಇಲ್ಲೇ ಇರ್ತದೆ, ಹೊರಡೋದಿಲ್ಲ ನಾಳೆಯಿಂದ.
ಆಮೇಲೆ ಭೂಮಿ ವಿಚಾರಕ್ಕೆ ಕೈ ಹಾಕಿರೋ ಯಾವ ಸರ್ಕಾರ ಉಳ್ಕೊಂಡಿದ್ರೆ ನಾವು ಮಾಡಿಲ್ವ? ಭೂಮಿ ವಿಚಾರಕ್ಕೆ ಕೈ ಹಾಕಿರೋ ಸರ್ಕಾರಗಳೆಲ್ಲ ಅಧಿಕಾರ ಕಳ್ಕೊಂಡಿದ್ದೇವೆ ನೋಡಿ, ಅಧಿಕಾರ ಉಳ್ಕೊಂಡಿಲ್ಲ. ಅದರಿಂದ ಈಗಲೂ ಹೇಳ್ತಾ ಇದ್ದೀವಿ, ಸಿದ್ದರಾಮಯ್ಯನವರು ಕೂಡ ಹೋರಾಟದಿಂದ ಬಂದವರು, ರೈತ ಚಳವಳಿಯಿಂದ ಬಂದಂಥವ್ರು. MB ಪಾಟೀಲರು ಒಂದು ರೀತಿ ಮಾತಾಡ್ತಾರೆ. ಈ ಜಿಲ್ಲಾ ಉಸ್ತುವಾರಿ ಮಂತ್ರಿಗೂ ಹೇಳ್ತಾ ಇದ್ದೀವಿ, ನಿಮ್ಮ ಸರ್ಕಾರಕ್ಕೆ ಗೌರವ ಉಳಿಸ್ಕೋಬೇಕು ಅಂದರೆ ಕೂಡಲೇ ಇವೆಲ್ಲ ಆಟ ತಂತ್ರ ಹುನ್ನಾರವನ್ನು ಬಿಟ್ಬಿಡಿ. ಚಳವಳಿ ಉದ್ದೇಶ ಏನಿದೆ ಅದು ಈಡೇರಿಸಿ.
ರಾಜ್ಯದ ಯಾವ್ಯಾವ
ದೇವನಹಳ್ಳಿ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆಗೆ ಅವಕಾಶ ಮಾಡಿಕೊಡ್ತೀವಿ ಅಂತೇಳಿ ಈಗ ಪೊಲೀಸ್ನವರು ನಮ್ಗೆ ಹೇಳಿದ್ದಾರೆ, ಈಗಲೂ ಹೇಳಿದ್ದಾರೆ. ಅಕಸ್ಮಾತ್ ಅವರು ಪ್ರತಿಭಟನೆಗೆ ಅವಕಾಶ ಕೊಡ್ದೇನೆ ನಮಗೆ ತೊಂದರೆ ಕೊಟ್ಟರೆ ನಾವು ಅವರಿಗೆ ಬಂಧಿಸಿ ಅಂತೇಳಿ ತಿಳಿಸಿದ್ದೇವೆ. ಯಾಕೆಂದ್ರೆ ಈ ಪ್ರತಿಭಟನೆಯನ್ನ ನಾವು ಇಲ್ಲಿ ಆಯೋಜನೆ ಮಾಡುವಾಗ್ಲೇನೆ ಯಾವ ರೀತಿ ದಮನ ಮಾಡ್ತಾರೆ, ಪೊಲೀಸರು ಯಾವ ರೀತಿ ತೊಂದರೆ ಕೊಡ್ತಾರೆ, ಸರ್ಕಾರ ಯಾವ ರೀತಿ ಅಡ್ಡಿ ಮಾಡುತ್ತೆ ಅನ್ನೋದ್ರ ಪೂರ್ಣವಾದಂಥ ಮಾಹಿತಿ ನಮಗಿದೆ. ನಾವಿಲ್ಲಿ ಅನೌನ್ಸ್ ಮಾಡಿರುವುದೇನಂದ್ರೆ, ಇಲ್ಲೇ ಪತ್ರಿಕಾಗೋಷ್ಠಿ ಮಾಡಿ ಈ ದೇವನಹಳ್ಳಿ ಚಲೋ ಅನೌನ್ಸ್ ಮಾಡಿರುವುದೇನಂದ್ರೆ, ನಾವು ಪ್ರತಿಭಟನೆ ಮಾಡ್ತೀವಿ, ಸಂಪೂರ್ಣ ರದ್ದಾಗುವ ತನಕ ಪ್ರತಿಭಟನೆ ಮಾಡ್ತೀವಿ, ಇಲ್ಲ ಅಂದ್ರೆ ನಾವು ಜೈಲಿಗೆ ಹೋಗೋಕೆ ನಾವು ರೆಡಿ ಇದ್ದೀವಿ. ಇಲ್ಲ ಸಂಪೂರ್ಣ ರದ್ದು ಮಾಡಬೇಕು, ಇಲ್ಲ ನಮ್ಮನ್ನು ಜೈಲಿಗೆ ತಗೊಂಡು ಹೋಗ್ಬೇಕು. ಜೈಲಿಗೆ ಹೋದ್ರು ಕೂಡ ನಮ್ಮನ್ನ ಜುಡಿಷಿಯಲ್ ಕಸ್ಟಡಿಗೆನೆ ಕೊಡಬೇಕು. ಏನು ಅಲ್ಲೆಲ್ಲೋ ಗ್ರೌಂಡ್ ಸ್ವಲ್ಪ ಇಟ್ಟಿದ್ದು ಸಂಜೆ ಹೊತ್ತು ಬಿಟ್ಬಿಡುವಂತ ಆಲೋಚನೆ ಸರ್ಕಾರಕ್ಕಿದ್ರೆ ಅದನ್ನ ತಲೆಯಿಂದ ತೆಗೆದಾಕೊಡ್ಬೇಕು. ನಾವು ಜುಡಿಷಿಯಲ್ ಕಸ್ಟಡಿನಲ್ಲಿ ಇರ್ತೀವಿ. ಅದು ಎಷ್ಟೇ ದಿನ ಆದ್ರೂ ಕೂಡ ನಾವ್ಯಾರು ಕೂಡ ಜಾಮೀನು ಬಿಟ್ಕೊಡ್ದೇನೆ ಜೈಲಿನಲ್ಲೇ ಸೇರ್ತೀವಿ. ಅದು ಇಡೀ ರಾಜ್ಯದ ರೈತ ಹೋರಾಟಕ್ಕೆ ಒಂದು ಬಲವಾದ ಸಂದೇಶವನ್ನ ಕೊಡುವಂತ ದೃಷ್ಟಿಯಿಂದ ಈ ಹೋರಾಟವನ್ನು ಅನ್ಕೊಂಡಿದ್ದೀವಿ.
ನಮಸ್ಕಾರ.
ನೂರ್ ಶ್ರೀಧರ್, ಸಂಯುಕ್ತ ಹೋರಾಟದ ಮುಖಂಡರವರು, ಜನಶಕ್ತಿ ಅಧ್ಯಕ್ಷ.
ಸ್ನೇಹಿತರೆ ನಮಸ್ಕಾರ. ಇವತ್ತು MB Patil ಅವರ ಹೇಳಿಕೆ ನೋಡಿ ಬಹಳ ಬೇಸರ ಮತ್ತು ದುಃಖ ಕೂಡ ಆಯ್ತು. ಅವರು ಇವತ್ತು ಒಬ್ಬ ಈ ರಾಜ್ಯದ ಜನಪ್ರತಿನಿಧಿಯಾಗಿ ಮಾತಾಡಲಿಲ್ಲ. ಅವರು ಒಂದು ರೀತಿಯಲ್ಲಿ ರಿಯಲ್ ಎಸ್ಟೇಟ್ ಏಜೆಂಟ್ ರೀತಿಯಲ್ಲಿ ಮಾತಾಡಿದ್ರು. ನಾನು ಸ್ವಲ್ಪ ಹಾರ್ಶ್ ಪದ ಬಳಸ್ತಿದ್ದೀನಿ, MB Patil ಕ್ಷಮಿಸಬೇಕು. ಖಂಡಿತವಾಗಿಯೂ ಕೂಡ ಒಂದು ಕಂಪನಿಗಳ ಪರವಾಗಿ ಡೀಲ್ ಕುದುರ್ಸಕ್ಕೆ ಬಂದಾಗ ಏಜೆಂಟರು ಹೇಗೆ ಮಾತಾಡ್ತಾರೋ ಹಾಗೆ ಮಾತಾಡಿದ್ದಾರೆ. ಅವರಿಗೆ ಹೋರಾಟದ ಸತ್ವನೇ ಅರ್ಥ ಆಗಿಲ್ಲ ಅಂತ ಅನ್ಸ್ಬಿಡುತ್ತೆ. ಯಾಕೆ ಈ ರೈತರು ಬಡದಾಡ್ತಿದ್ದಾರೆ 1180 ದಿನಗಳಿಂದ? ಯಾಕೆ ಇಷ್ಟೆಲ್ಲ ಸಂಘಟನೆಗಳು ಸೇರಿ ವಿರೋಧ ಮಾಡ್ತಾ ಇದ್ದೀವಿ? ಅದೊಂದೊಂದು ಸಾರಾಂಶ ಹಿಡಿಬೇಕಲ್ಲ ಒಬ್ಬ ರಾಜಕಾರಣಿ, ಅದೇ ಅವ್ರ ಅರ್ಥ ಆಗಿಲ್ಲ. ಅವ್ರು ಡೀಲ್ ಮಾತಾಡ್ತಾರೆ. ನೀವು ಇದು ಮಾಡಿದ್ರೆ ನಿಮಗೆ ಡೆವಲಪ್ ಮಾಡಿರುವಂತಹ 10% 10,000 ಸ್ಕ್ವೇರ್ ಫೀಟ್ ಲ್ಯಾಂಡ್ ನ ಕಾಲ್ಭಾಗನ ಬಿಟ್ಕೊಡ್ತೀವಿ, ಅದರಲ್ಲಿ ನೀವು ಕಮರ್ಷಿಯಲ್ ಆಕ್ಟಿವಿಟಿ ಮಾಡ್ಕೊಳ್ಳಿ. ಅದನ್ನೇ ಬಳಸಿ ಪದ, ನೀವು ಕಮರ್ಷಿಯಲ್ ಆಕ್ಟಿವಿಟಿ ಮಾಡ್ಕೋಬಹುದು ಅಲ್ಲಿ.
ರೈತರು ಇಷ್ಟು ದಿವಸ ಹೋರಾಟ ಮಾಡಿದ್ದು ನಮಗೆ ಸರಿಯಾದಂತ ಆಫರ್ ಕೊಟ್ಟಿಲ್ಲ, ನಮಗೆ ಮನ್ಸಿಗೆ ಬಂದು ಮಾಡ್ತಿಕೊಂಡ್ರೆ ಅವ್ರು ಜಗಳ ಆಡ್ಬೇಕು, ಒಟ್ಟೆ ಮಾಡ್ಬೇಕು, ಕಮಿಟಿ ಹೊಡೆದಾಡ್ಬೇಕೆಲ್ಲ. ಹೊಡೆದ ಕಮಿಟಿ ಹೊಡೆದಾಡಿದ್ರೆ, ಕಮಿಟಿ ಹೊಡೆದಾದ್ರೆ ಹೋರಾಟ ಹೋಯ್ತು ಅಷ್ಟೇ ವಿಚಾರ. ಇದು ಬರೀ ಮೂರನೇ ಪ್ರಶ್ನೆ ಅಲ್ಲ, ಬೆಂಕಿ ಇಡುವ ಇದು. ಆದ್ರೆ ಬಹಳ ಸಂತೋಷದ ವಿಚಾರ ಏನಪ್ಪಾ ಅಂದ್ರೆ, ಈಗ ಜಸ್ಟ್ ನಾವು ಚನ್ನರಾಯಪಟ್ಟಣಕ್ಕೆ ಬಂದ್ವಿ, 13 ಹಳ್ಳಿಯ ಎಲ್ಲಾ ಪ್ರತಿನಿಧಿಗಳು ಲೀಡರ್ಸ್ ಇದ್ರು. ಎಷ್ಟು ಒಂದು ಕುಟುಂಬದ ರೀತಿಯಲ್ಲಿದ್ದಾರೆ. 1180 ದಿವಸ ಒಂದು ಹೋರಾಟವನ್ನ ಒಂದೇ ಜಾಗದಲ್ಲಿ ಒಂದೇ ಮನೆಯಲ್ಲಿ ಇಬ್ಬರು ಅಣ್ಣ ತಮ್ಮಂದಿರು ವಾಸ ಮಾಡೋದು ಕಷ್ಟ ಇವತ್ತಿನ ಕಾಲದಲ್ಲಿ. 13 ಹಳ್ಳಿ ಜನ ಒಟ್ಟಿಗೆ ನಿಂತ್ಕೊಂಡು ಫೈಟ್ ಮಾಡ್ತಿದ್ದಾರೆ. ಈ ಹೊಡೆದಾಡುವ ಕುತಂತ್ರವನ್ನು ಕೂಡ ಒಟ್ಟಿಗೆ ರಿಜೆಕ್ಟ್ ಮಾಡಿದ್ದಾರೆ. ನಾಳಿನ ಹೋರಾಟದಲ್ಲೂ ಕೂಡ ಅಷ್ಟು ಜನ ಇರ್ತೀವಿ ಅಂತ ಹೇಳ್ತಿದ್ದಾರೆ. ಆ 13 ಹಳ್ಳಿಯ ಎಲ್ಲ ರೈತ ಬಾಂಧವರಿಗೆ ದೊಡ್ಡ ಸಲಾಂ, ಇಡೀ ಕರ್ನಾಟಕದ ಪರವಾಗಿ, ಎಲ್ಲ ಹೋರಾಟದ ಪರವಾಗಿ ಸಲಾಂ. ನಾಳೆ ನಿಮ್ಮ ಹೋರಾಟಕ್ಕೆ ಬೆಂಬಲಿಸಿ ಇಡೀ ರಾಜ್ಯದಿಂದ ಜನ ಬರ್ತಾರೆ. ಸರ್ಕಾರ ಏನ್ ಹಠ ಹಿಡಿತದೋ ನೋಡೋಣ. ಈ ಹೋರಾಟ ಇದು ಸೋಲುವ ಹೋರಾಟ ಅಲ್ಲ, ಇದು ಗೆಲ್ಲುವ ಹೋರಾಟವಾಗಿ ಮುಕ್ತಾಯಗೊಳ್ಳಲಿದೆ ಅಂತೇಳಿ ನಾನು ಮಾತು ಮುಗಿಸ್ತೀನಿ.
ಮಾಧ್ಯಮದ ಮೂಲಕ ನಮಗೆ ಆ ಒಂದು ಮಾಹಿತಿಯನ್ನು ಕೇಳ್ಪಟ್ಟು ಈಗ ಬೃಹತ್ ಕೈಗಾರಿಕೆ ಸಚಿವರಾದಂಥ MB Patil ಅವರು ಮತ್ತು ಉಸ್ತುವಾರಿ, ನಮ್ಮ ಭಾಗದ ಉಸ್ತುವಾರಿ ಸಚಿವರು ಶಾಸಕರಾದಂಥ KH Muniyappa ಅವರು ಜಂಟಿ ಗೋಷ್ಠಿಯನ್ನು ಮಾಡಿರ್ತಕ್ಕಂಥದ್ದು. ಚನ್ನರಾಯಪಟ್ಟಣ ಭೂ ಸ್ವಾಧೀನಕ್ಕೆ ಒಳಪಟ್ಟಿರ್ತಕ್ಕಂಥ 13 ಹಳ್ಳಿಗಳ ಪೈಕಿ ಚನ್ನರಾಯಪಟ್ಟಣ, ಮಂಟಮಾರಲು ಮತ್ತು ತಳವಳ್ಳಿ 3 ಗ್ರಾಮಗಳನ್ನು ಈ ಭೂ ಸ್ವಾಧೀನ ಪ್ರಕ್ರಿಯೆಯಿಂದ ಕೈ ಬಿಟ್ಟಿದ್ದೀವಿ, ಉಳಿಕೆಯದನ್ನು ಡೆವಲಪ್ಮೆಂಟ್ ತಗೊಳ್ತಾ ಇದೀವಿ ಅಂತೇಳಿ ಏನು ಅವರು ಮಾಧ್ಯಮದ ಮೂಲಕ ಪತ್ರಿಕೆ ಹೇಳಿಕೆಯನ್ನು ಪ್ರಕಟಣೆ ಕೊಟ್ಟಿದ್ದಾರೆ. ಅದು ನಮಗೆಲ್ಲ ಒಂಥರ ಇಲ್ಲಿ ನಮ್ಮ 13 ಹಳ್ಳಿಯ ರೈತರೆಲ್ಲ ನಾವು ಒಗ್ಗಟ್ಟಾಗಿ ಒಂದೇ ಕುಟುಂಬದ ರೀತಿ ನಾವು 3 ವರ್ಷಗಳ ಕಾಲ ಸತತವಾಗಿ ಹೋರಾಟದ ಮಾಡ್ತಾ ಬರ್ತಾ ಇದ್ವಿ. ಒಟ್ಟಾರೆ ಏನು 13 ಹಳ್ಳಿಯ ಭೂಮಿ ಹೋಗ್ತಾ ಇದೆ, ಎಲ್ಲ ಕೃಷಿಗೆ ಯೋಗ್ಯವಾದ ಫಲವತ್ತಾದ ಭೂಮಿ, ಎಲ್ಲ ಭೂಮಿಯನ್ನು 1777 ಎಕರೆ ಭೂಮಿಯನ್ನು ಸಂಪೂರ್ಣವಾಗಿ ಕೈ ಬಿಡಬೇಕಂತೇಳಿ ನಾವೆಲ್ಲ ನಿರಂತರವಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ಇದು ಹಲವಾರು ಬಾರಿ ಈ ಸಭೆಗಳನ್ನ ಮಾಡಿದಾಗೆಲ್ಲ ಅವರೆಲ್ಲ ಹೇಳ್ತಾ ಬಂದರು, ಈ ಕೆಲವು ಭೂಮಿಗಳು ಕೃಷಿಗೆ ಅಂದ್ರೆ ನೀರಾವರಿ ಭೂಮಿಗಳು ಬಿಡ್ತೀವಿ, ಬರಡು ಭೂಮಿ ತಗೋತೀವಿ ಅಂತ ಹೇಳ್ತಾ ಬಂದ್ರು. ನಾವು ಅದಕ್ಕೆ ಯಾವುದೇ ಕಾರಣಕ್ಕೂ ಅದನ್ನು ನಾವು ತಿರಸ್ಕರಿಸಿದ್ವಿ. ಕಾರಣ ಏನಂದ್ರೆ, ಈಗ ಕೆಲವು ಅನುಕೂಲ ಇರ್ತಕ್ಕಂಥವ್ರು ನೀರಾವರಿ ಬೋರ್ವೆಲ್ ಹಾಕೊಂಡು ವ್ಯವಸಾಯ ಮಾಡ್ತಾ ಇರ್ತಕ್ಕಂಥವ್ರು, ಕೆಲವರು ಬಡ ಭೂಮಿಗಳು ಮಳೆ ಆಶ್ರಯದಲ್ಲಿ ಬೆಳೀತಾ ಇರ್ತಕ್ಕಂಥದ್ದು. ಇಲ್ಲಿ ಬಹಳ ಕೃಷಿಗೆ ಯೋಗ್ಯವಾದ ಭೂಮಿ ಇರೋದ್ರಿಂದ ಈ ಒಂದು ಭೂಸ್ವಾಧೀನ ಪ್ರಕ್ರಿಯೆನ 13 ಹಳ್ಳಿದು ಕೈ ಬಿಡದೆ ಅಂತಾನೆ ಬಹಳ ಒತ್ತಾಯ ಮಾಡಿದ್ರು ಸಹ ಇವತ್ತು ನಮಗೆ ಬಹಳ ನೋವಾಗ್ತಾ ಇದೆ. ನಮ್ಮ 3 ಹಳ್ಳಿದು ಹೊರತುಪಡಿಸಿ ಇನ್ನು 10 ಹಳ್ಳಿದು ಕೈ ಬಿಟ್ಟಿಲ್ಲ ಅನ್ನೋದನ್ನ ಕೇಳ್ಪಟ್ಟಿದ್ವಿ. ಹೀಗಾಗಿ ಇವತ್ತು ಏನು ನಾವು ದೇವನಹಳ್ಳಿ ಚಲೋ ಕಾರ್ಯಕ್ರಮ ನಾಳೆ ಹಮ್ಮಿಕೊಂಡಿರ್ತಕ್ಕಂಥದ್ದು. ನಾಳೆ ಸುಮಾರು ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಎಲ್ಲ ರಾಜ್ಯದ ಹೋರಾಟಗಾರರು ಈ ಒಂದು ಪ್ರತಿನಿಧಿಗಳಾಗಿ ಸಂಯುಕ್ತ ಹೋರಾಟ ಕರ್ನಾಟಕ ಏನು ಅವರ ನೇತೃತ್ವದಲ್ಲಿ ನಮ್ಮ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ನಡೆಯುವಂಥ ಹೋರಾಟಕ್ಕೆ ಎಲ್ಲ ಊರಲ್ಲಿ ರೈತರಲ್ಲದೆ ಈ ತಾಲೂಕಿನ ಎಲ್ಲ ನಾಗರಿಕರನ್ನು ನಾವು ಹೊರಗೇಳಿದ್ವಿ. ಮತ್ತೆ ನಮ್ಮ ಅಕ್ಕಪಕ್ಕ ಎಲ್ಲ ಪಂಚಾಯತಿ ಎಲ್ಲ ಪ್ರಮುಖ ಮುಖಂಡರು ಪಕ್ಷಾತೀತವಾಗಿ ಎಲ್ಲರೂ ಈ ರೈತರ ಪರ ನಿಲ್ಬೇಕಂತೇಳಿ ನಾವು ಮನವಿ ಮಾಡಿದ್ವಿ, ಪ್ರಚಾರ ಮಾಡಿದ್ವಿ. ಎಲ್ಲರೂ ಭಾಗವಹಿಸ್ತೀವಿ ಅಂತ ಹೇಳಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಅಕ್ಕೂರಹಳ್ಳಿಯ ರೈತರ ಒಂದು ಭೂಮಿಯ ಹೋರಾಟ ನಿಜವಾಗಿ ಪ್ರಾಮಾಣಿಕವಾಗಿ ಈ ಹೋರಾಟ ನಡೀತಾ ಇರ್ತಕ್ಕಂಥದ್ದು. ಸಂಪೂರ್ಣ ಈ ಪ್ರಾಜೆಕ್ಟ್ ಏನಿದೆ 1777 ಎಕರೆ ಸರ್ಕಾರ ಕೈ ಬಿಡಬೇಕು. ಈ ಮುಖ್ಯಮಂತ್ರಿಗಳು ಇದನ್ನು ಮಧ್ಯಸ್ಥಿಕೆ ವಹಿಸಬೇಕು. ಕಾರಣ ಏನಂದ್ರೆ, ಈಗಾಗಲೇ 4 ಬಾರಿ ಮುಖ್ಯಮಂತ್ರಿಗಳು ನಮ್ಮನ್ನ ಸಭೆ ಕರೆದು ಮಾತಾಡಿದರು. ಇದನ್ನ ಕೈ ಬಿಡ್ತೀವಿ ಅಂತ ಹೇಳಿದ್ರು ಸಹ ಮಧ್ಯದಲ್ಲಿ ಯಾವ ರೀತಿ ಬೆಳವಣಿಗೆ ಆಗಿದೆ ಗೊತ್ತಿಲ್ಲ. ಮುಖ್ಯಮಂತ್ರಿಗಳು ಇದನ್ನು ಮಧ್ಯಪ್ರವೇಶ ಮಾಡಿ ಈ ಒಂದು ಸುದೀರ್ಘ ಹೋರಾಟ 3 ವರ್ಷಗಳ ಕಾಲ ವಿರೋಧ ವ್ಯಕ್ತಪಡಿಸಿದ್ರು ಸಹ ಇಡೀ ಕರ್ನಾಟಕದಲ್ಲಿ ಭೂಸ್ವಾಧೀನ ಪ್ರಕ್ರಿಯೆ ವಿಚಾರವಾಗಿ ಇಷ್ಟು ಗಟ್ಟಿಯಾಗಿ ಹೋರಾಟ ಮಾಡಿರ್ತಕ್ಕಂಥದ್ದು ಇತಿಹಾಸ ಇಲ್ಲ. ಆದ್ರೂ ಸಹ ಸರ್ಕಾರ ಕೈ ಬಿಡಲೇಬೇಕಂತೇಳಿ ನಾವು ಈ ಮೂಲಕ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ.
ಅದು ನನ್ನ ಅಧ್ಯಕ್ಷತೆಯಲ್ಲೇ ನಡೆಯುತ್ತೆ. ನಾನೇ ಮುತುವರ್ಜಿ ವಹಿಸಿ ಆ ಸಭೆಯನ್ನ ನಡೆಸ್ತೀನಿ. ನಿಮ್ಮ ಅಹವಾಲೇನಿದೆ ಅದನ್ನ ನಾನು ಪರಿಗಣಿಸ್ತೀನಿ. ಖಂಡಿತ ನಾನು ರೈತರಿಂದ ಬಲವಂತದ ಭೂಮಿ ಕಿತ್ಕೊಂಡು ಮಾಡಬೇಕಾದ್ದೇನೂ ಇಲ್ಲ, ಅದು ಪರಿಶೀಲನೆ ಮಾಡೋಣ, ನನಗೊಂಚೂರು ಕಾಲಾವಕಾಶ ಕೊಡಿ ಅಂತ ಕೇಳಿದ್ರು. ಅಷ್ಟೇ ಅಲ್ಲ, ನಮ್ಮ ಉಸ್ತುವಾರಿ ಸಚಿವರು ಮುನಿಯಪ್ಪ ಅವರಿಗೆ ಅವರು ನಮ್ಮ ಮುಂದೆನೆ ರಿಕ್ವೆಸ್ಟ್ ಮಾಡಿಕೊಂಡು ಒಂದು ಡೇಟ್ ಫಿಕ್ಸ್ ಮಾಡಯ್ಯ ನೀನು, ನಮ್ಮ ಕೈಗಾರಿಕಾ ಮಂತ್ರಿನೂ ಇರಲಿ, ನೀವು ಇರಬೇಕು, ರೈತ ಸಂಘದ ಕೆಲವರು ಮುಖಂಡರು ಇರಬೇಕು, ನಾನು ಇರ್ತೀನಿ, ಅವತ್ತು ಇದನ್ನು ಇತ್ಯರ್ಥ ಮಾಡಬೇಕು ಅಂತ ಹೇಳಿದ್ರು. ಅದಾಗಿ ಬಹಳಷ್ಟು ಸಮಯ ಆಯಿತು. ಆದರೆ ಇವತ್ತು ನೋಡಿದ್ರೆ ಅವರಿಬ್ಬರು ಸಚಿವರು ಮುಖ್ಯಮಂತ್ರಿಗಳ ಒಂದು ಗಮನಕ್ಕಿದೆಯೋ ಇಲ್ವೋ ಗೊತ್ತಿಲ್ಲ, ಮುಖ್ಯಮಂತ್ರಿಗಳು ಈ ಸೀನಲ್ಲೇ ಕಾಣಿಸ್ತಾ ಇಲ್ಲ ನಮ್ಗೆ. ಇವರಿಬ್ಬರೇ ಪತ್ರಿಕಾ ಹೇಳಿಕೆ ಕೊಟ್ಟು ಈ ತರ ನಾವು ಆಫರ್ ಮಾಡ್ತಾ ಇದ್ದೀವಿ ರೈತರಿಗೆ ಅಂತ ಹೇಳ್ತಾರೆ. ಅವ್ರು ಆಫರ್ ಮಾಡಕ್ಕೆ ಇಲ್ಲಿ ಡೀಲಿಂಗ್ ಮಾಡ್ತಾ ಇರೋರು ಯಾರು ಇಲ್ಲ, ಎಲ್ಲ ಶುದ್ಧ ರೈತರು, ಬಹಳ ಸೀರಿಯಸ್ ಆಗಿ ವ್ಯವಸಾಯ ಮಾಡ್ತಾ ಇರುವಂತ ರೈತರು. ಅವರು ಸರ್ಕಾರದ ನಯವಂಚನೆ ಇಲ್ಲಿ ನಡೆಯೋದಿಲ್ಲ. ಹಾಗಾಗಿ ಮತ್ತೆ ಮುಖ್ಯಮಂತ್ರಿಗಳೇನೆ ಮುತುವರ್ಜಿ ವಹಿಸಿ ಸಭೆ ಕರೆದು ರೈತರ ಈ ಭೂಸ್ವಾಧೀನವನ್ನ, ಬಲವಂತದ ಭೂಸ್ವಾಧೀನವನ್ನ ಕೈ ಬಿಡಬೇಕು ಅಂತ ಹೇಳಿ ವಿನಂತಿ. ನೋಡಿ, ನಾಳೆಯ ಪ್ರತಿಭಟನೆಗೆ ಬೇರೆ ಬೇರೆ ಜಿಲ್ಲೆಯಿಂದಲೂ ಕೂಡ ಮಹಿಳೆಯರು ಬರ್ತಾ ಇದ್ದಾರೆ. ಇಲ್ಲಿನ ಮಹಿಳೆಯರು ಅವರ ಒಂದು ಆಕ್ರಂದನ ಏನಿದೆ, ಅವರ ಒಂದು ಈ ಮಾನಸಿಕ ಸ್ಥಿತಿ ಏನಿದೆ, ಭೂಮಿ ಕಳ್ಕೊಂಡ್ರೆ ಎಲ್ಲೋಗೋದು ಅನ್ನುವಂತ ಒಂದು ಆತಂಕ ಏನಿದೆ, ಅದನ್ನೆಲ್ಲ ವ್ಯಕ್ತಪಡಿಸಿ ವಿಡಿಯೋಗಳು ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲನೂ ಕೂಡ ಪ್ರಚಾರ ಆದ್ಮೇಲೆ ಬೇರೆ ಬೇರೆ ಜಿಲ್ಲೆಯ ಮಹಿಳೆಯರು ಅವ್ರಿಗೆ ಬಂದಿದ್ದ ಕಷ್ಟ ನಾಳೆ ನಮಗೆ ಬರುತ್ತೆ, ಆ ಜಿಲ್ಲೆಯಲ್ಲಾದ್ಮೇಲೆ ಭೂಸ್ವಾಧೀನ ನಮ್ಮ ಜಿಲ್ಲೆಗೆ ಬರ್ತಾರೆ ಅಂತ ಹೇಳ್ಕೊಂಡು ಬೇರೆ ಬೇರೆ ಜಿಲ್ಲೆಯ ಮಹಿಳೆಯರು ಕೂಡ ಈ ಹೋರಾಟಕ್ಕೆ ಬರ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ನಾವು ನಿಮ್ ಜೊತೆಲಿ ಅರೆಸ್ಟ್ ಆಗ್ತೀವಿ, ಆ ಮಹಿಳೆಯರ ಜೊತೆ ನಾವಿದೀವಿ ಅಂತ ಹೇಳ್ಕೊಂಡು ಕೊನೆ ಪಕ್ಷ ಮಹಿಳೆಯರ ಒಂದು ಅವರ ಮನವಿಗೂ ಕೂಡ ಈ ಸರ್ಕಾರ ಅಲುಗಾಡ್ತಾ ಇಲ್ಲ, ಕೇಳ್ತಾ ಇಲ್ಲ ಅಂತ ಅಂದ್ರೆ ಇದು ಅತ್ಯಂತ ಅಮಾನವೀಯ. ಇದನ್ನ ನಾವು ಖಂಡಿಸ್ತೀವಿ. ನಾಳೆ ಏನೇ ನಡೀಲಿ, ಅದು ಎಂಥದ್ದೇ ಸರ್ಕಾರ ನಮ್ಗೆ ಸವಾಲೊಡ್ಲಿ, ನಾವು ಪ್ರತಿ ಸವಾಲೊಡ್ಡಕ್ಕೆ ರೆಡಿ ಇದ್ದೀವಿ. ಈ ಹೋರಾಟ ನಾವು ಹಿಂತೆಗಳಲ್ಲ. ಇದು ಒಂದು ನಿರ್ಣಾಯಕವಾದಂತ ತೀರ್ಮಾನ ಆಗೋವರೆಗೆ ಹೋರಾಟ ನಡೀತದೆ.
ಶಾಂತಿಯುತವಾಗಿ.
ಇರುವಂತವರು.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.